ಸ್ನೇಹಿತರೆ ನಮಸ್ತೆ. ವಿಜಯದಶಮಿ ಶುಭಾಶಯಗಳೆಲ್ಲರಿಗೂ. ವಿಜಯದಶಮಿ ಮಾಡಲಿಕ್ಕೆ ಅಥವಾ ದಸರಾ ಹಬ್ಬಕ್ಕೆ ನಮ್ಮನೆಗೆ ಬಾ ಅಂತೇಳಿ ನಮ್ಮ ಬಾಲ್ಯ ಸ್ನೇಹಿತರಾದ ಮಲ್ಲಿಕಾರ್ಜುನ್ ಅವ್ರ ಫ್ಯಾಮಿಲಿ ಕರೆದಿದ್ದೆ. ಮಲ್ಲಿಕಾರ್ಜುನ ಹೆಂಡತಿ ಸುನೀತಾ ಹಾಗೂ ಅವ್ರ ಮಕ್ಕಳಾದ ತರುಣ ಮತ್ತು ಭೂಮಿಕಾ ಮತ್ತು ನಮ್ಮ ಮಲ್ಲಿಯ ಚಿಕ್ಕಪ್ಪನ ಮಗ ಶಿವು, ಶಿವನ ಮಗ ಮನ್ವಿತ್ತು, ನನ್ನ ಮಗ ಎಲ್ಲ ಸೇರ್ಕೊಂಡು ನಾವು ದಸರಾ ಮಾಡ್ಬೇಕು ನಮ್ಮೂರಲ್ಲಿ ಚಿತ್ರದುರ್ಗದಲ್ಲಿ ಅಂತೇಳಿ ಡಿಸೈಡ್ ಮಾಡಿದ್ದಾಯಿತು. ಸಂಜೆ 4:30ಗೆ ಬಂದರು. ಆಲ್ರೆಡಿ ತುಂಬ ಸಮಯ ಆಗಿತ್ತು. ಬಂದವರೇ ಪುಳಿಯೋಗರೆ ತಿನ್ಕೊಂಡು ಪಾಯಸ ಕುಡ್ಕೊಂಡು ಅಲ್ಲಿಂದ ಚಂದವಳ್ಳಿ ತೋಟ ನೋಡೋಣ ಬರ್ರಿ, ಅದೊಂದು ಜಾಗಕ್ಕೆ ನಿಮ್ಗೆ ಸೂಟ್ ಆಗುತ್ತೆ ಈಗ ಹೋಗ್ಲಿಕ್ಕೆ ಅಂತೇಳಿ ಚಂದವಳ್ಳಿ ತೋಟಕ್ಕೆ ಹೋದ್ವಿ ಸೀದಾ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಆಲ್ರೆಡಿ ಬೀಗ ಹಾಕಿತ್ತು ಗುಹೆಗಳದ್ದು. ಅದನ್ನೇ ಹತ್ತಿ ಸುತ್ತಮುತ್ತೆಲ್ಲ ನೋಡಿಕೊಂಡು ಸಿದ್ದೇಶ್ವರನ ದೇವಸ್ಥಾನ ನೋಡಿಕೊಂಡು ಹಾಗೆ ಚಂದವಳ್ಳಿ ತೋಟದ ಸುತ್ತಲೂ ಒಂದು ಕೆರೆ ಸುತ್ತಲೂ ಒಂದು ವಾಕಿಂಗ್ ಕರ್ಕೊಂಡೋಗಿದ್ದಾಯಿತು. ತುಂಬ ಖುಷಿ ಆಯಿತು ಅವ್ರಿಗೆಲ್ಲ, ಎಷ್ಟು ಚೆನ್ನಾಗಿದೆಯಾ ಚಿತ್ರದುರ್ಗದಲ್ಲಿ ಅಂತ. ಆಮೇಲೆ ಆ ಧವಳಪ್ಪನ ಗುಡ್ಡನ ಪರಿಚಯ ಮಾಡಿಕೊಟ್ಟಿದ್ದಾಯಿತು ದೂರದಿಂದನೇ. ಇಲ್ಲೆಲ್ಲ ಮಕ್ಕಳು ನಮಗೆ ಟ್ರೆಕ್ಕಿಂಗ್ ಬರ್ತಾರೆ ನೋಡ್ರಿ ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ಅಂತ ಹೇಳಿ. ಮಳೆಗಾಲ ಬಂದಿರೋಷ್ಟೊತ್ತಿಗೆ ನಮಗೆ ಕೋಡಿ ಬೀಳಬೇಕಾಗಿತ್ತು. ದುರದೃಷ್ಟಕ್ಕೆ ಯಾಕೋ ಚಿತ್ರದುರ್ಗಕ್ಕೆ ಇನ್ನೂ ಮಳೆ ಬರ್ತಾ ಇಲ್ಲ, ವರುಣನ ಕೃಪೆ ಆಗಿಲ್ಲ. ಪ್ರಪಂಚ ತುಂಬ ಉಕ್ಕರಿತದೆ ನೀರು. ಕೊನೆಗೊಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೋಬೇಕು ಅಂದಾಗ ಅಲ್ಲಿ ಹುಲಿಗೆಂದು ಸಿದ್ದೇಶ್ವರನ ದೇವಸ್ಥಾನ ಹತ್ರ ತೆಗೆಸ್ಕೊಂಡಿದ್ದಾಯಿತು. ಅದಾದ ನಂತರ ಚಿತ್ರದುರ್ಗದ ಮ್ಯೂಸಿಯಮ್ಗೆ ಭೇಟಿ ಕೊಟ್ಟಿದ್ದಾಯಿತು. ಯಾಕಂದರೆ ಪ್ರತಿಯೊಬ್ಬರು ಭೇಟಿ ಕೊಡಬೇಕು ಇವತ್ತು. ನಾವು 70 80 ದಶಕದಲ್ಲಿ ಹುಟ್ಟಿದಂಥ ಮಕ್ಕಳುಗಳು ನಾವೇನು ಉಪಯೋಗಿಸ್ತಿದ್ವಿ ಎಲ್ಲ ವಸ್ತುಗಳು ಸಹ ಅಲ್ಲಿದೆ. ಆಗ ನಮ್ಮ ತಂದೆ ತಾಯಿಗಳು ವಯಸ್ಸಿನಂಥ ಅವರು ಉಪಯೋಗಿಸಿದಂಥ ವಸ್ತುಗಳು ಸಹ ಅಲ್ಲಿದೆ, ಅಥವಾ ಅವರಿಂದಿನವರು ಉಪಯೋಗಿಸ್ತಿದ್ದಂಥ ವಸ್ತುಗಳು ಸಹ ಅಲ್ಲಿದೆ. ಹಾಗಾಗಿ ಪ್ರತಿಯೊಬ್ಬರು ನೋಡಬೇಕಾಗಿರೋಂಥ ಒಂದು ಮ್ಯೂಸಿಯಮ್ಮು ಚಿತ್ರದುರ್ಗದ ಮುರುಘಾ ಮಠದಲ್ಲಿದೆ. ತುಂಬ ಖುಷಿ ಆಯ್ತು, ಇಷ್ಟೊಂದು ವಸ್ತುಗಳು ಸಂಗ್ರಹಣೆ ಆಗಿದೆಯಾ ಇಲ್ಲಿ ಅಂತ ಹೇಳಿ. ಪಾಪ ಬಹುಶಃ ದಾನಿಗಳು ಏನು ದಾನ ಕೊಟ್ಟಿದಾರಲ್ಲ ಇದನ್ನೆಲ್ಲ ಅವ್ರ ಮನೇಲಿ ಇಟ್ಕೊಳ್ಳಲಾರ್ದೇ ಅವ್ರಿಗೊಂದು ದೊಡ್ಡ thanks ಹೇಳಬೇಕು. ಹಾಗೆ ಗುರುಗಳು ಇದನ್ನೆಲ್ಲ ಆರ್ಗನೈಸ್ ಮಾಡಿ ಇಟ್ಟಿದಾರಲ್ಲ ಅವ್ರಿಗೂ ಸಹ ದೊಡ್ಡ thanks ಹೇಳಬೇಕು. ನೀವು ನೋಡ್ತಾ ಇರ್ಬೋದು ರೇಡಿಯೋ, ವೆರೈಟೀಸ್ ಆಫ್ ರೇಡಿಯೋ ಕಾಣ್ತಿದೆ. ಇಷ್ಟು ದೊಡ್ಡ ರೇಡಿಯೋನ ಅಂತ ಇವತ್ತು ಮೊಬೈಲಲ್ಲಿ ರೇಡಿಯೋ ಹಾಕ್ಕೊಳ್ರಿ ಅಂತ ಹೇಳ್ತೀವಿ ನಾವು, ಆರಾಮಾಗಿ ಒಂದು ಬಟನ್ ಒತ್ತಿ ರೇಡಿಯೋ ಬರುತ್ತೆ ಅಂತೇಳಿ. ಅಂತ ಇದ್ರಲ್ಲಿ 4 4 ಅಡಿ, 5 ಅಡಿ, 3 ಅಡಿ, 2 ಅಡಿ, 1 ಅಡಿ ರೇಡಿಯೋಗಳೆಲ್ಲ ಇದೆ ಅಳತಿನಲ್ಲಿ. ಆಮೇಲೆ ಇದೆಲ್ಲ ಕ್ಯಾಮ್ರಾಗಳು ನೋಡ್ತಾ ಇರ್ಬೋದು, ಎಷ್ಟು ವೆರೈಟಿ ಕ್ಯಾಮ್ರಾಗಳಿದೆ. ಆಮೇಲೆ ವಿಶೇಷವಾಗಿ ಕರೆನ್ಸಿಗಳು, ಸೀರೀಸ್ ಆಫ್ ಕರೆನ್ಸಿ ಇದೆ ಅಲ್ಲಿ. ಇದ್ರೂ ಆಶ್ಚರ್ಯ ಆಗುತ್ತೆ, ಇಷ್ಟೊಂದು ಚೆನ್ನಾಗಿ ಜೋಡಿಸ್ಲಿಕ್ಕೆ ಆಗುತ್ತಾ ಕರೆನ್ಸಿನ ಅಂತ. ತುಂಬ ಅಚ್ಚುಕಟ್ಟಾಗಿ ಜೋಡಿಸಿದ್ದಾರೆ ಅದನ್ನೆಲ್ಲ ಅದನ್ನು. ಮತ್ತು ಬೇರೆ ಬೇರೆ ದೇಶದ ಕರೆನ್ಸಿಗಳಂತೂ ತುಂಬ ಇದೆ. ಅದೆಲ್ಲ ಒಂದು ಜಾಗದಲ್ಲಿ ಪರಿಚಯ ಮಾಡಿಕೊಟ್ಟಂಗೆ ಆಗುತ್ತೆ ಪ್ರಾಕ್ಟಿಕಲ್. ನಮ್ಗೆ ಆ್ಯಕ್ಚುಲಿ ನಮಗೆ ತಂದು ತೋರಿಸ್ಲಿಕ್ಕಾಗಲ್ಲ, ಗೂಗಲಲ್ಲಿ ತೋರಿಸ್ಬೋದು ಎಲ್ಲವೂ ಇವತ್ತು. ಆದರೆ ಯುರೋಪ್ ದೇಶಗಳಿಗೆ, ಬೇರೆ ಬೇರೆ ದೇಶಗಳಿಗೆ ಹೋದಾಗ ಅಲ್ಲಿ ಕರೆನ್ಸಿಗಳನ್ನ ಪ್ರಾಕ್ಟಿಕಲ್ ತೋರಿಸ್ಲಿಕ್ಕೆ ಒಂದು ಜಾಗ ಇದೆ. ಹಾಗೆ ಯಂತ್ರಗಳು ಒಂದಿಷ್ಟು ಆವತ್ತಿನ ಸ್ಟವ್ಗಳಿರ್ಬೋದು, ಬೈಕ್ ಅಂತೇಳಿ, ಬೈಕ್ ಏನಂತೇಳಿ 1923ನೇ ಇಸ್ವಿನಲ್ಲಿ ಮಾಡಿದಂಥ ಒಂದು ಬೈಕ್ ಇದೆ ಅಲ್ಲಿ, ಕ್ಯೂಟಾಗಿದೆ ಬೈಕು. ಹಾಗೆ ಕೃಷ್ಣ ವಿಗ್ರಹಗಳು, ಆಮೇಲೆ ಮಠಕ್ಕೆ ಬಂದಂಥ, ಬೃಹನ್ ಮಠಕ್ಕೆ ಬಂದ ಪಾರಿತೋಷಕಗಳು, ಅವಾರ್ಡ್ಗಳು, ಒತ್ತಳೆಗಳು, ಭಿನ್ನ ಒತ್ತಳೆ ಅಂತ ಹೇಳಿ ಕರಿತೀವಲ್ಲ ಅದೆಲ್ಲ ಇದೆ. ಜೊತೆಗೆ ಇದು ಯಾವುದೋ ಮಲೆನಾಡಿನ ಕಂಬ ಅನ್ಸುತ್ತೆ, ಬಯಲುಸೀಮೆ ಕಂಬ ಅಲ್ಲ.
ಹಾಗಾಗಿ ಇದು ಕಂಬಗಳು ಕೊಟ್ಟವ್ರಿಗೆ ಒಂದು thanks ಹೇಳಬೇಕು, ಮಲೆನಾಡಿನ ಇಲ್ಲಿ ಕರ್ಕೊಂಬಂದಂಥವ್ರಿಗೆ. ಅದಾದಮೇಲೆ ಸಿಕ್ಕಗಳಂತ ಹೇಳಿ ಕರಿತೀವಲ್ಲ, ಅಲ್ಲೆಲ್ಲ ನಾವು ಉಪಯೋಗಿಸಿದ 1 2 3 10 ಪೈಸೆ 20 ಪೈಸೆ ಎಲ್ಲದೂ ಇತ್ತು, ಜೊತೆಗೆ ಸಿಕ್ಕಗಳಿತ್ತು. ಇವೆಲ್ಲ ಟೆಲಿಫೋನ್ಗಳು ನೋಡ್ತಾ ಇರ್ಬೋದು, ಎಷ್ಟು ವೆರೈಟಿ ಟೆಲಿಫೋನ್ಗಳಿತ್ತಲ್ಲ ಅಂತೇಳಿ ಆಶ್ಚರ್ಯ ಆಗುತ್ತೆ. ಮತ್ತು ಅವತ್ತಿನ ಕಾಲಕ್ಕೆ ಗ್ರಾಸ್ ಕಟ್ಟರ್ ಅಂತ ಹೇಳ್ತೀವಲ್ಲ, ಅದು ಸುಮಾರು 100 ಇಯರ್ಸ್ ಬ್ಯಾಕೆ ಗ್ರಾಸ್ ಕಟ್ಟರ್ ಇತ್ತು ಅಂತ ಹೇಳಿ. ಐರನ್ ಬಾಕ್ಸ್ಗಳಿದೆ, ಫ್ಯಾನ್ಗಳಿದೆ. ಅದಾದಮೇಲೆ ಅದಕ್ಕಿಂತ ಹಿಂದಿನ ಕಾಲಕ್ಕೆ ಹೋಗ್ತೀವಿ ನಾವು. ಇವೆಲ್ಲ ಆಯುಧಗಳು ಅಂತ ಹೇಳಿ ಕರಿತೀವಲ್ಲ, ಕೊಡ್ಲಿಗಳು, ತ್ರಿಶೂಲಗಳು, ಯುದ್ಧಕ್ಕೆ ಉಪಯೋಗಿಸಿದಂಥದ್ದು. ಯುದ್ಧಕ್ಕೆ ಉಪಯೋಗಿಸೋಂಥ ಹೆಲ್ಮೆಟ್ ಇದೆ ಆ ಜಾಗದಲ್ಲಿ. ಕತ್ತಿಗಳಂತೂ ಅದೆಷ್ಟು ವೆರೈಟಿ ಕತ್ತಿಗಳಿದೆ ಅಂಥೇಳಿ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಇದೆಲ್ಲ ಬಾಕುಗಳಂತೇಳಿ ಕರಿತೀವಿ. ಮತ್ತು ಆ ಚೂಪಾಗಿರೋದೆಲ್ಲ ಈಟಿಗಳಿಗೆ ಸಿಗಿಸೋಂಥ, ಮರದ ಕೋಲುಗಳಿಗೆ ಸಿಗಿಸ್ಕೊಂಡು ಅದನ್ನು ಬೀಸೋಂಥದ್ದು, ಬಲ್ಲೆಗಳು ಅಂತೇಳಿ ಕರೀತಾರಲ್ಲ ಆ ರೀತಿ ಅಂಥದ್ದು. ಆಮೇಲೆ ಕೋಣನ ಕಡಿ ಅಂತ ಕತ್ತಿಗಳು, ಈ ಥರದ್ದೆಲ್ಲದೂ ಇದೆ. ಇದೆಲ್ಲ ಯಾರ್ಯಾರ ಮನೇಲಿತ್ತೋ ಅದನ್ನ ಹೆಂಗೆ ಪಾಪ ಕೊಟ್ಟರು ಅವ್ರು ಎಷ್ಟು ಗಟ್ಟಿ ಮನಸ್ಸು ಮಾಡಿ ಒಳ್ಳೆ ಮನಸ್ಸು ಮಾಡಿ ನಮ್ಮಲ್ಲಿರೋ ಒಂದು ವಸ್ತು ಕಳ್ಕೊಳಕ್ಕೆ ಇದು ಮಾಡ್ತೀವಿ. ಎಷ್ಟೋ ವಸ್ತುಗಳು ಇವತ್ತಿಗೂ ನಮ್ಮ ಮನೆಗಳಲ್ಲಿದೆ, ಅಂಥ ವಸ್ತುಗಳು ನಾವೆಲ್ಲ ಮ್ಯೂಸಿಯಮ್ಮಿಗೆ ತಲುಪಿಸ್ಬೋದು. ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ, ಅಲ್ಲಿ ಮೇಂಟೈನ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಕತ್ತಿ, ಗುರಾಣಿಗಳು, ಬಲ್ಲೆಗಳು, ಕೊಡ್ಲಿಗಳು, ಆಮೇಲೆ ಚೈನ್ ಸರಪಣಿಯಿಂದ ಬಂದಂಥ ದುಂಡುಗಳು, ಆ ಕೊಡ್ಲಿಗಳು ನೋಡ್ಬೇಕು ನಿಮಗೆ, ಇದೆಷ್ಟು ವೆರೈಟಿ ಕತ್ತಿ ಕೊಡ್ಲಿಗಳು ಇದೆಯೋ ಅಂತ ಜಾಗದಲ್ಲಿ ಅಂತ ಆಶ್ಚರ್ಯ ಆಗುತ್ತೆ. ಇದೆಲ್ಲ ಚೈನು, ನಾವೇನು ಮಗಧೀರ ಫಿಲಮಲ್ಲಿ, ಬಾಹುಬಲಿ ಫಿಲಮಲ್ಲೆಲ್ಲ ನೋಡ್ತೀವಲ್ಲ ಅದೆಲ್ಲ. ಆದಮೇಲೆ ಬಂದೂಕಿನ ಕಾಲಕ್ಕೆ ಬರ್ತೀವಿ, ಬಂದೂಕುಗಳು ಇಟ್ಟಿದ್ದಾರೆ. ಆಮೇಲೆ ಒಂದಿಷ್ಟು ಸ್ಟಾಂಪ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ, ಸ್ಟಾಂಪ್ ಕಲೆಕ್ಷನ್ಸ್ ನೋಡ್ಬೋದು. ಇದೆಲ್ಲ ಸ್ಟಾಂಪ್ ಕಲೆಕ್ಷನ್ಸು. ತುಂಬ ಪೇಷನ್ಸ್ ಬೇಕು ಇದೆಲ್ಲ ಮಾಡ್ಲಿಕ್ಕೆ. ಆ್ಯಕ್ಚುಲಿ ತುಂಬ ಖರ್ಚು ಆಗುತ್ತೆ, ಸಮಯ ಅವನ ಅನಾವಶ್ಯಕ ಅನಿಸುತ್ತೆ ಕೆಲವ್ರಿಗೆ, ಇದೆಲ್ಲ ಬೇಕಾ ನಮ್ಗೆ ಯಾಕೆ ಇವತ್ತೆಲ್ಲ ಅಂತ. ಸ್ಟಾಂಪ್ ನೋಡ್ದಿರೋರು ಎಷ್ಟೋ ಜನ ಇದ್ದಾರೆ ಅಂತ ಇದರಲ್ಲಿ ಸ್ಟಾಂಪ್ಸ್ಗಳೆಲ್ಲ ನೋಡಿದಾಗ ಆಶ್ಚರ್ಯ ಆಗುತ್ತೆ, ಈ ಥರದ್ದೊಂದು ಪ್ರಪಂಚ ಆಯ್ತಾ ಅಂತೇಳಿ. ಆಮೇಲೆ ಬೀಗದ ಕೈಗಳು, ಆ ಬೀಗದ ಕೈ ನೋಡ್ರೆ ನೀವು ಗೊತ್ತಾಗೋದು ನೋಡ್ರೆ ಒಂದು 50 kg ಮೇಲಿದೆ. ಅದನ್ನ ಎತ್ಕೊಂಬಂದು ಹೆಂಗೆ ಬೀಗ ಹಾಕ್ತಿದ್ರು ದೇವರೇ ಬಲ್ಲ. ಅದಾದಮೇಲೆ ತೂಕದ ಬಟ್ಟೆಗಳು, ಸೇರಿನ ಕಲ್ಲು, ತೂಕದ ಬಟ್ಟೆಗಳು, ಬಳ್ಳ, ಸೇರು, ಚಟಾಕು, ಅವೆಲ್ಲ ವಸ್ತುಗಳು ಸಹ ಇದೆ. ಆಮೇಲೆ ಬಿಂದಿಗೆಗಳ ವಿಷಯಕ್ಕೆ ಬಂದರೆ, ನೀರಿನ ವಿಷಯಕ್ಕೆ ಬಂದರೆ, ನಮ್ಮ ಹಿರಿಯರು ಬರೋಡದಲ್ಲಿ ನಿಮಗೆ ಒಂದು ವೀಡಿಯೋ ಹಾಕಿದ್ದೆ, ಎಷ್ಟು ಥರ ಬಿಂದಿಗೆಗಳಿತ್ತು ಅಂಥೇಳಿ. ಹಾಗೆ ಇಲ್ಲಿ ಆಮೇಲೆ ಗಡಿಯಾರಗಳು ನೋಡಿರಿ ಎಷ್ಟು ಚೆನ್ನಾಗಿದೆ, ಒಬ್ಬ ಮನುಷ್ಯನ ಎಷ್ಟು ಹತ್ರಕ್ಕಿರೋಂಥ ಗಡಿಯಾರಗಳು. ಈ ಥರದ್ದೆಲ್ಲ ನಾವೆಲ್ಲ ನೋಡಿರ್ತೀವಿ ಸಣ್ಣವರಿದ್ದಾಗ. ಈ ಗಡಿಯಾರಗಳು ಸಹ ನೋಡಲಿಕ್ಕೆಲ್ಲ ಸಿಗುತ್ತೆ ನಿಮಗೆ. ಹೊಸ ಥರದ್ದು ಸ್ವಲ್ಪ ಸ್ವಲ್ಪ ಇದೆ, ಮತ್ತು ಹಳೆಯ ಥರದ್ದು ಇದೆ. ಇದು ಹಾರ್ಮೋನಿಯಂ ಪೆಟ್ಟಿಗೆ ಅಂತೇಳಿ ಕರಿತೀವಲ್ಲ, ಫಿಲಮಲ್ಲೆಲ್ಲ ದಿಲ್ ಕಿ ಜರೋಕೋ ಮೇ ತುಜ್ಕೋ ಬೀಟಾ ಕರ್ ಅಂತೇಳಿ ಹಾಡೆಲ್ಲ ಬರುತ್ತಲ್ಲ, ಬಾರಿಸ್ಕೊಂಡು ಹೇಳೋಂಥದ್ದು. ಆಮೇಲೆ ಜಯದೇವ ಸ್ವಾಮಿಗಳು ನಮ್ಮ ರಾಜ್ಯದಲ್ಲೆಲ್ಲ, ನಮ್ಮ ದೇಶದಲ್ಲೇ ಹಾಸ್ಟೆಲಿನ ವ್ಯವಸ್ಥೆಯನ್ನು ತಂದಂಥದ್ದು. ಆಮೇಲೆ ಲಿಂಗಾಯತ ಸಮಾಜದಲ್ಲಿ ಉಪಯೋಗಿಸುವಂಥ ಕರಡಿಗೆಗಳು, ಮರದ ಕರಡಿಗೆ ಇರ್ಬೋದು, ಚಿನ್ನ ಬೆಳ್ಳಿ ಕರಡಿಗೆಗಳು, ಮತ್ತು ಗುರುಗಳು ಉಪಯೋಗಿಸ್ತಿದ್ದಂಥ ಎಲ್ಲ ಆಭರಣಗಳು, ಅಂದರೆ ಆಭರಣಗಳಂದರೆ ಪಾಪ ಏನಿಲ್ಲ, ರುದ್ರಾಕ್ಷಿ ಸರಗಳು, ಮತ್ತು ಅವ್ರು ಉಪಯೋಗಿಸ್ತಿದ್ದಂಥ ಬೆತ್ತಗಳು, ರುದ್ರಾಕ್ಷಿ ಸರಗಳು, ಬೇರೆ ಬೇರೆ ರೀತಿಯ ಸರಗಳು ಎಲ್ಲದೂ ಇದೆ ದಸರಾ ಸಮಯದಲ್ಲಿ ಉಪಯೋಗಿಸ್ತಾ ಇದ್ದಂಥ. ಮತ್ತು ಹಾವುಗೆಗಳಂತೇನು ಕರಿತೀವಲ್ಲ ನಾವು, ಚಪ್ಪಲಿ ಅಂತ ಇವತ್ತಿನ ಭಾಷೆಯಲ್ಲಿ ಅನ್ಬೋದು. ಗುರುಗಳು ಧರಿಸೋಂಥ ಹಾವುಗೆಗಳು, ಅವ್ರ ಬೆತ್ತಗಳು, ಅದೆಲ್ಲ ಆ್ಯಕ್ಚುಲಿ ಬೇಕಾಗಿತ್ತು. ಆಮೇಲೆ ಅಂಬಾರಿ, ಮೈಸೂರಿನ ಅಂಬಾರಿಗಿಂತ ತುಂಬ ಸುಂದರವಾಗಿರೋಂಥ ಬೆಳ್ಳಿಯ ಅಂಬಾರಿ ಇಲ್ಲಿರೋಂಥದ್ದು. ಜೋಡಿ ಆನೆಗಳೇನು ಕಾಣಿಸ್ತಾ ಇಲ್ಲ, ಅದೇ ಥರ ಜೋಡಿ ಆನೆಗಳ ಮೇಲೆ ಮಧ್ಯೆ ಹಲಿಗೆ ಕಟ್ಟಿ ಅದ್ರ ಮೇಲೆ ಅಂಬಾರಿ ಇಟ್ಟು ಮೆರವಣಿಗೆ ಮಾಡ್ತಾಯಿದ್ರು. ಮೈಸೂರು ದಸರಾದಲ್ಲಿ ಒಂದು ಆನೆ ಮೇಲೆ ಮೆರವಣಿಗೆ ಮಾಡ್ತಾರೆ, ಚಿತ್ರದುರ್ಗ ದಸರಾದಲ್ಲಿ ಎರಡು ಆನೆ ಮೇಲೆ ಇಟ್ಟು ಮೆರವಣಿಗೆ ಮಾಡೋರಂತೆ. ಅಂಥ ವೈಭವದಿಂದ ಕೂಡಿದಂಥ ಮಠ ಇದು. ಭರಮಣ್ಣ ನಾಯಕರು ಕಟ್ಟಿಸ್ಕೊಂಡಂಥ ಮುರುಘಿ ಸ್ವಾಮಿಗಳಿಗೆ ಮಠ ಇದು. ತಾಮ್ರ ಶಾಸನಗಳು, ಶಾಸನಗಳೆಲ್ಲ ಬರೆಸ್ತಾರಲ್ಲ ಕಲ್ಲಿನ ಮೇಲೆ, ಅದ್ರ ಮೇಲೆ ಕೆತ್ತಲ್ಲ ಹಾಗೆ. ಹಾಗೆ ಇದು ಗುರುಗಳು ಮಲಗ್ತಾ ಇದ್ದಂಥ ಮಂಚ ಅಂಥೇಳಿ ಹೇಳ್ತಾರೆ. ಮತ್ತು ಕಂಚಿನ ತೇರು ಅಂಥೇಳಿ ಸಂಪ್ರದಾಯ ಸಣ್ಣ ಒಂದು ಇದಕ್ಕೆ ಉಪಯೋಗಿಸುವಂಥದ್ದು. ಆಮೇಲೆ ಬೆಳ್ಳಿಯ ಡೈನಿಂಗ್ ಟೇಬಲ್ಲು, ಬೆಳ್ಳಿಯ ಚೇರ್ಗಳಿದೆ ಆ ಜಾಗದಲ್ಲಿ. ತುಂಬ ಶ್ರೀಮಂತವಾದ ಮಠ ಒಂದು ಕಾಲದಲ್ಲಿ, ಈಗಲೂ ಶ್ರೀಮಂತವಾಗಿದೆ, ಇಲ್ಲ ಅಂತಲ್ಲ. ಆದರೆ ಅದನ್ನೆಲ್ಲ ಜನಗಳಿಗೆ ನೋಡಲಿಕ್ಕೆ ಅವ್ರು ಯಾವುದನ್ನು ಉಪಯೋಗಿಸ್ತಾನೆ ಇವತ್ತು ಇಟ್ಟಿರೋಂಥದ್ದು. ಚರಕಗಳಿದೆ. ಗಾಂಧೀಜಿ ಅಂತವರು ಭೇಟಿ ಕೊಟ್ಟಿದ್ದಾರೆ, ಲೋಕಮಾನ್ಯ ತಿಲಕರು ಭೇಟಿ ಕೊಟ್ಟಿದ್ದಾರೆ, ರಾಜೇಂದ್ರ ಪ್ರಸಾದ್ ಅವರು ಭೇಟಿ ಕೊಟ್ಟಿದ್ದಾರೆ, ಅಬ್ದುಲ್ ಕಲಾಂ ಅವರು ಭೇಟಿ ಕೊಟ್ಟಿದ್ದಾರೆ. ಅನೇಕ ಬೇರೆ ಬೇರೆ ದೇಶಗಳು ಬಂದಿರೋಂಥ ಇವೆಲ್ಲ ಇದ್ದಾವೆ. ಜೊತೆಗೆ ತಂಜಾವೂರು ಕಲೆಗಳು ನಾವೇನು ಹೇಳ್ತೀವಿ ಅದೆಲ್ಲದೂ ಇದೆ. ತೆಂಗಿನಕಾಯಿ ನೋಡ್ಬೇಕು ನೀವು, ಒಂದೊಂದು ತೆಂಗಿನಕಾಯಿಗಳು ಐದೈದು ಕಾಯಿಗೆ ಆಗೋಷ್ಟು ಸಮನಾಗಿರೋಂಥ ತೆಂಗಿನಕಾಯಿಗಳು. ಆಮೇಲೆ ಸಂಗೀತ ವಾದ್ಯಗಳು ಪ್ರತಿಯೊಂದು ಇದೆಯಪ್ಪ ಆ ಜಾಗದಲ್ಲಿ. ತುಂಬ ಖುಷಿಯಾಗುತ್ತೆ. ಇವೆಲ್ಲ ಕಹಳೆಗಳು, ಸಣ್ಣ ಸಣ್ಣ ಹಾರ್ಮೋನಿಯಂ ಪೆಟ್ಟಿಗೆಗಳು, ಸಿತಾರುಗಳು, ಈ ಥರದ್ದೆಲ್ಲದೂ ಇದೆ. ತುಂಬ ಟೈಮ್ ಬೇಕು, ಪೇಷನ್ಸ್ ಬೇಕು ಅದನ್ನೆಲ್ಲ ನೋಡ್ತಾ. ಯಾಕಂದರೆ ಎಲ್ಲ ಸುಮಾರಷ್ಟು ನಾಯಕರ ಚಿತ್ರಗಳಿದೆ ಅಲ್ಲಿ, ನಾಗತಿಯರ ಚಿತ್ರಗಳಿದೆ, ಇತ್ತೀಚಿನ ನಾಗತಿಯರು ಮತ್ತು ನಾಯಕರುಗಳ ಚಿತ್ರಗಳೆಲ್ಲ ಇದೆ. ಇದೆಲ್ಲ ಸಣ್ಣ ಸಿತಾರಗಳಂತ ಹೇಳ್ತೀವಲ್ಲ ಅದು. ಆಮೇಲೆ ಶಿವಪೂಜೆ ಮಾಡ್ಕೊತಿರೋ ಒಂದು ಲಿಂಗದ ಒಂದು ಶಿಲ್ಪಾಕೃತಿ ಇದೆ. ಇದು ಜಯದೇವ ಸ್ವಾಮಿಗಳು ಅಲ್ಲ, ಮಲ್ಲಿಕಾರ್ಜುನ ಸ್ವಾಮಿಗಳು ಬಳಸ್ತಿದ್ದಂಥ ಊಟದ ಪ್ರಸಾದದ ತಟ್ಟೆಗಳು. ಇದೆಲ್ಲ ಚಿತ್ರದುರ್ಗ ಭಾಗದಲ್ಲಿ ಉತ್ಖನನ ಮಾಡಬೇಕು ಸಿಕ್ಕಂಥ ಮಡಿಕೆಗಳು. ಅಂದರೆ ಮಣ್ಣಿನ ಯುಗ ಅಂತ ಹೇಳಿ ಕರಿತೀವಲ್ಲ, ಮಣ್ಣಿನ ಯುಗದ ಒಂದು ಸಿಕ್ಕಂಥ ವಸ್ತುಗಳು. ಇದು ಎಡೆ ಅಡಿಕೆ ಅಂತೇಳಿ ಕರಿತೀವಲ್ಲ, ಎಲೆ ಇದನ್ನು ಏನು ನೈವೇದ್ಯ ಇದು ಮಾಡೋಂಥ ಊಟಕ್ಕೆ ಇಡೋಂಥ ಇದು. ಆಮೇಲೆ ಇವೆಲ್ಲ ಒತ್ಶಾವಿಗೆ ಮಣೆಗಳು. ಇದು ನೋಡಿದರೆ ಇದು ಹೆಂಗೆ ಒತ್ತುತ್ತಾ ಇದ್ರಪ್ಪ ಅನ್ನಂಗಾಗುತ್ತೆ. ಹಿಂದ್ಗಡೆ ನಿಮಗೆ ತೊಗಲು ಗೊಂಬೆಗಳು ಕಾಣಿಸೋದು ಸಿಗುತ್ತೆ. ಇದೆಲ್ಲ ಕೊಣಿಗೆ ಅಂತೇಳಿ ಕರಿತೀವಲ್ಲ, ರೊಟ್ಟಿ ಮಾಡ್ಲಿಕ್ಕೆ ಉಪಯೋಗಿಸ್ತಿದ್ದಂಥ ಕೊಣಿಗೆ ಮತ್ತು ಇವೆಲ್ಲ. ಇದೆಲ್ಲ ಫ್ಯಾನ್ಗಳಿದೆ. ಜೊತೆಗೆ ಅಲ್ಲೂ ಇದು ತೊಟ್ಲು, ಆ ಕಡೆ ಕಡೆ ಈಜಿಪ್ಟ್ ಇದರಿಂದ ಬಂದಿರೋಂಥ ಇದು. ಇದು ತೊಗಲು ಬೊಂಬೆ, ತೊಗಲು ಬೊಂಬೆ ಆಟ ಅಂತೇಳಿ ಕರಿತೀವಲ್ಲ, ಆ ತೊಗಲು ಬೊಂಬೆ ಆಟ. ಮತ್ತು ಇದು ಯಾವುದೋ ಒಂದು ದೊಡ್ಡ ಮನೆಯ ಬಾಗಿಲು, ಬಾದಾಮಿ ಬನಶಂಕರಿ ಬಾಗಿಲು ಅಂತೇಳಿ ಕರೀತಾರಲ್ಲ, ಇದೇನೇನೆ ಪಟ್ಟಿ ಬಾಗಿಲು ಅಂತೇಳಿ ಕರಿತೀವಲ್ಲ. ನಾವು ಎಷ್ಟು ಕುಬ್ಜವಾಗಿ ಕಾಣಿಸ್ತೀವಿ ನೋಡಿ ಅಲ್ಲಿ ಆ ಜಾಗದಲ್ಲಿ ನಿಂತಾಗ. ಅದು ಮನ್ವಿತ್ ನೋಡ್ತಾ ಇದ್ದಾನೆ ಈ ಬಾಗಿಲನ್ನ ಹೇಗಿದೆಯಲ್ಲ ಅಂಥೇಳಿ ಅಂತ. ಇದು ಗುರುಗಳು ಅವರು ನಿಲ್ವಂಗಿ ಅಂತೇಳಿ ಕರೀತಾರೆ. ಆ್ಯಕ್ಚುಲಿ ನಿಲ್ವಂಗಿ ಥರ ಇರಲಿಲ್ಲ ಇದು. ಇದೆಲ್ಲ ಮಡಿ ವಸ್ತ್ರಗಳು ಈ ಥರ ಕಾಣಿಸುತ್ತೆ, ಕೆಂಪು ವಸ್ತ್ರಗಳೆಲ್ಲ. ಅದು ಪೋಷಾಕ್ ಟೈಪ್ ಇತ್ತು ದಸರಾ ಟೈಮಲ್ಲಿ ಧರಿಸೋಂಥ ಒಂದು ಜರಿಗಳಿಂದ ಮಾಡಿರೋಂಥ ಪೋಷಾಕುಗಳು. ಅದು ಹೆಂಗೆ ಸಂರಕ್ಷಣೆ ಮಾಡಿಟ್ಟಿದ್ರೆ ಗೊತ್ತಿಲ್ಲ, ಪಾಪ ಇಟ್ಟಿದ್ದಾರೆ. ಅದರಲ್ಲೂ ನೋಡೋಂಥ ಒಂದಿದು. ಹಾಗಾಗಿ ಪ್ರತಿಯೊಬ್ಬರು ಸಹ ಇದನ್ನು ಭೇಟಿ ಕೊಡಬೇಕು ಮತ್ತು ಅದನ್ನು ಒಂದೊಂದಾಗಿ ಪರಿಚಯ ಮಾಡಿಕೊಡೋಂಥದ್ದಾಗಬೇಕು. ಇಷ್ಟು ಹೇಳ್ತಾ ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ. Thank you.